ಒಂದು ಕಾರ್ಯಕ್ರಮ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಆಗಬೇಕಾದ್ರೆ ದಕ್ಷ ರೀತಿಯ ಒಬ್ಬರು ನಿರ್ದೇಶಕರು ಬೇಕು. ಈ ನಿರ್ದೇಶಕರು ಯಾರಾಗಬಹುದು ಅಂತೇಳಿ ಆಲೋಚನೆ ಮಾಡಿದಾಗ ನಮ್ಮ ಸಂಸ್ಥೆಯ ಪೂರ್ವಾಧ್ಯಕ್ಷರಾದ ಸುಭಾಷ್ ಕುಮಾರ್ ಅವರು ಒಳ್ಳೆಯ ರೀತಿಯಲ್ಲಿ ಒಬ್ಬ ಅಧ್ಯಕ್ಷನಾಗಿ ಕೂಡ ಕೆಲಸ ಕಾರ್ಯವನ್ನು ಮಾಡಿದವರು, ವಲಯದಲ್ಲಿ ಒಳ್ಳೆಯ ರೀತಿಯ ವಲಯಾಧಿಕಾರಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿದವರು. ಅವರ ಸಂಪೂರ್ಣ ಸಹಕಾರ ಸರ್ ನಿಮಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಬಯಸ್ತೇನೆ.
PPP Uday Kumar Shetty ಇನ್ನ ಅವರು ಬಿಸಿನೆಸ್ ಡೈರೆಕ್ಟರ್ ಆಗಿ ವಲಯದಲ್ಲಿ ಗುರುತಿಸಿಕೊಂಡ ಸಂದರ್ಭದಲ್ಲಿ ಬೆಳ್ಮಣ್ಣು JC ಘಟಕದಲ್ಲಿ ದೀಪಕ್ ಕಾಮತ್ ಅನ್ನುವಂಥ ಅಧ್ಯಕ್ಷರ ಅವಧಿಯಲ್ಲಿ ಬೆಳ್ಮಣ್ಣಲ್ಲಿ ವ್ಯವಹಾರ ಸಮ್ಮೇಳನ ಆಗಿತ್ತು. ಈ ಸಭಾಂಗಣದ ಅಪೋಸಿಟ್ ಆಗಿರುವಂತಹ ಶ್ರೀಕೃಷ್ಣ ಸಭಾಂಗಣದಲ್ಲಿ. ಈ ವಿಚಾರ ನನಗೆ ಗೊತ್ತಿರಲಿಲ್ಲ. ಉದಯ್ ಕುಮಾರ್ ಶೆಟ್ಟಿಗೆ ಕಾಲ್ ಮಾಡಿದೆ, ಸರ್ ಚೀಫ್ ಗೆಸ್ಟ್ ಆಗಿ ಬರಬೇಕು ಅಂತ. ಕೂಡಲೇ ಸರ್ವಜ್ಞ ಅವರೇ, 2007ರಲ್ಲಿ ನಾನು ಬಿಸಿನೆಸ್ ಡೈರೆಕ್ಟರ್ ಆಗಿರುವಾಗ ಪ್ರಾರಂಭವಾದಂತಹ ವಲಯದ ವ್ಯವಹಾರ ಸಮ್ಮೇಳನ ಇವತ್ತಿಗೂ ಮುಂದುವರಿಸ್ತಾ ಇದ್ದೀರಿ. ಬೆಳ್ಮಣ್ಣಿನಲ್ಲಿ ಆತಿಥ್ಯದಲ್ಲಿ ಪ್ರಪ್ರಥಮ ವ್ಯವಹಾರ ಸಮ್ಮೇಳನವನ್ನು ಕೂಡ ನಾನು ಬಂದು ಅಲ್ಲಿ ಚೇರ್ಮನ್ ಆಗಿದ್ದೆ. ಇವಾಗ 15 ವರ್ಷಗಳ ನಂತರ ಮಗದೊಮ್ಮೆ ಬೆಳ್ಮಣ್ಣಲ್ಲಿ ಸಮ್ಮೇಳನ ಆಗ್ತಾ ಇದೆ ಅಂತ ಹೇಳಿದ್ರು. ಬಹಳ ಖುಷಿ ಆಗ್ತದೆ. ಈ ಒಂದು ಸಮ್ಮೇಳನದ ಆತಿಥ್ಯವನ್ನು ನಮ್ಮ ಮಾತೃಘಟಕ ವಹಿಸಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತಿನ ಸಭಾಧ್ಯಕ್ಷತೆಯನ್ನು ವಹಿಸಲಿಕ್ಕೆ ಅವಕಾಶ ಕೊಟ್ಟಂತ ವಲಯಾಧ್ಯಕ್ಷರಿಗೆ ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ನನ್ನ ಮಾತೃಘಟಕದ ಎಲ್ಲ ಪೂರ್ವಾಧ್ಯಕ್ಷರುಗಳ ಸಹಕಾರದಲ್ಲಿ, ಪ್ರೋತ್ಸಾಹದಲ್ಲಿ, ಸಂಪೂರ್ಣ ವಲಯಾಧಿಕಾರಿ ಮಿತ್ರರ ಒಂದು ಸಂಪೂರ್ಣವಾದ ಸಹಕಾರದಲ್ಲಿ ಪ್ರತಿ ವರ್ಷ ಕೂಡ ಸಾಧನಶ್ರೀ ಅಂತ ಪ್ರಶಸ್ತಿಯನ್ನು ಕೊಡ್ತಾ ಇದ್ವಿ. ಈ ಸರಿ ವಿಭಿನ್ನವಾಗಿರಬೇಕು, ಪ್ರತಿ ಒಂದು ಪ್ರಶಸ್ತಿಗೂ ಕೂಡ ಅರ್ಥ ಬರಬೇಕು ಅನ್ನೋ ಉದ್ದೇಶದಲ್ಲಿ ಪಂಚರತ್ನ ಎನ್ನುವಂತ 5 ವಿಭಾಗಗಳಲ್ಲಿ ಪಂಚರತ್ನ ಪುರಸ್ಕಾರ, ಕೃಷಿ, ಕಲೆ, ಉದ್ಯಮ, ಉದ್ಯೋಗ, ಸಮಾಜ ಸೇವೆ, 5 ವಿಭಾಗಗಳಲ್ಲಿ ಒಟ್ಟು 50 ಜನ ಸಾಧಕರಿಗೆ ಇದೇ ವೇದಿಕೆಯಲ್ಲಿ ಇವತ್ತಿ ಸಂಜೆಯ ಒಳಗೆ ನಾವು ಸನ್ಮಾನವನ್ನು ಮಾಡಲಿಕ್ಕಿದ್ದೇವೆ.
ಪ್ರತಿಷ್ಠಿತ ಭಾರತೀಯ ಜೆಎಸ್ಎಸ್ ವಲಯ 15ರ ವಿಶಿಷ್ಟ ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ವಲಯವನ್ನು ಮುನ್ನಡೆಸುತ್ತಿರುವ ಸ್ನೇಹಮಯಿ ವ್ಯಕ್ತಿತ್ವದ ವಲಯಾಧ್ಯಕ್ಷರನ್ನು ಗೌರವ ಅಭಿಮಾನದಿಂದ ಸಭೆಗೆ ಪರಿಚಯಿಸಲು ಸಂತೋಷ ಪಡುತ್ತೇನೆ. ಬ್ಯಾಸಿಲ್ ಕ್ರಾಸ್ತ ಮತ್ತು ಲೀನಾ ಮಚಾದೋ ದಂಪತಿಗಳ ಪುತ್ರರಾಗಿ ಸುಳ್ಯ ತಾಲೂಕಿನ ವೀರಮಂಗಲದಲ್ಲಿ ಜನಿಸಿದ ಇವರು ವಿದ್ಯಾಭ್ಯಾಸವನ್ನು ಕೆವಿಜೆ ಸುಳ್ಯದಲ್ಲಿ ಪೂರೈಸಿರುತ್ತಾರೆ. ಕಾಯಕವೇ ಕೈಲಾಸ ಎಂಬಂತೆ ಉದ್ಯೋಗ ಕ್ಷೇತ್ರದಲ್ಲಿ ದುಡಿದು ಹಲವಾರು ಸಾಧನೆಗಳನ್ನು ಮಾಡಿದ ಇವರು ಇಂದಿನ ಈ ಸಾಧಕರ ಸಮಾಗಮದಲ್ಲಿರುವ ನಿಜವಾದ ಸಾಧಕ ಎಂದರೆ ತಪ್ಪಾಗಲಾರದು. 2013ರಲ್ಲಿ ಜೆಸಿಐಗೆ ಪಾದಾರ್ಪಣೆಗೈದ ಇವರು ಹಂತ ಹಂತವಾಗಿ ಖಜಾಂಚಿಯಾಗಿ, ಅಧ್ಯಕ್ಷರಾಗಿ, ವಲಯ ಉಪಾಧ್ಯಕ್ಷರಾಗಿ, ವಲಯ ಆಡಳಿತ ವಿಭಾಗದ ನಿರ್ದೇಶಕರಾಗಿ ಹಾಗೂ ಈಗ ವಲಯಾಧ್ಯಕ್ಷರಾಗಿ ನಮ್ಮ ಮುಂದಿದ್ದಾರೆ.
Outstanding Rome Officer of JCI India Winner Award, Outstanding National Flagship Program Award ಹಾಗೂ Outstanding Zone Vice President of JCI India Winner Award ಪಡೆದಿರುವುದು ಇವರ ಸಾಧನೆಯ ಮೈಲಿಗಲ್ಲುಗಳು. 2021ರಲ್ಲಿ ಎಂಪವರಿಂಗ್ ಯೂತ್ ಅಂಡ್ ಫ್ಯೂಚರ್ನ ರಾಷ್ಟ್ರೀಯ ಸಂಯೋಜಕರಾಗಿ ರಾಷ್ಟ್ರೀಯ ನಿರ್ದೇಶಕರಿಂದಲೇ ಎಕ್ಸಲೆಂಟ್ ಎಂದೆನಿಸಿಕೊಂಡಿರುವುದು ಇವರ ಸಾಧನೆಯ ಕಿರೀಟದಲ್ಲಿರುವ ಮತ್ತೊಂದು ಗರಿ. ವಲಯ ತರಬೇತುದಾರರಾಗಿಯೂ ಇರುವ ಇವರು ದಾಂಪತ್ಯ ಜೀವನದಲ್ಲಿ ಜೊತೆಯಾದ ಧರ್ಮಪತ್ನಿ ಜೆಸಿ HDF Maria ಜ್ಯೋತಿ ರಾಡ್ರಿಗಸ್ ಹಾಗೂ ಮುದ್ದಿನ ಮಗಳು ಜೆಸಿಲೆಟ್ ರಿಯಾ ಕ್ರಿಸ್ಟಲ್ ಕ್ರಾಸ್ತಾರೊಂದಿಗೆ ಸುಖಿ ಜೀವನ ನಡೆಸುತ್ತಿದ್ದಾರೆ. ಜೆಸಿ ವಲಯ 15 ಎಂಬ ರಥದ ಸಾರಥಿಯಾಗಿ ವಲಯವನ್ನು ಸಾಧನೆಯ ಹಾದಿಯಲ್ಲಿ ಮುನ್ನಡೆಸಿರುವ ಇವರೇ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಗುಮೊಗದ ಸರದಾರ ವಲಯಾಧ್ಯಕ್ಷರಾದ JCI senator royal Uday ಕ್ರಾಸ್ತಾರವರು.
ಪ್ರತಿಷ್ಠಿತ ಒಂದು ಕಾನ್ಫರೆನ್ಸ್, ಬಿಸ್ನೆಸ್ ಕಾನ್ಫರೆನ್ಸ್, ಸಂಚಲನ ಸಾಧಕರ ಸಮಾಗಮ. ಬಿಸ್ನೆಸ್ ಕಾನ್ಫರೆನ್ಸ್ ಅಂತ ಹೇಳುವಂಥದ್ದು ಈಗಾಗಲೇ ಸರ್ವಜ್ಞ ತಂತ್ರಿ ಅವರು ಹೇಳಿದರು. ಬಿಸ್ನೆಸ್ ಕಾನ್ಫರೆನ್ಸ್ ಅಂತ ಹೇಳುವಂಥದ್ದು ಎಲ್ಲ ವಲಯಗಳಲ್ಲಿ ಅದನ್ನು ಮಾಡೋದಿಲ್ಲ. ಆದರೆ ಉದಯ್ ಶೆಟ್ಟಿ ಇನ್ನ ಅವರು 2007ನೇ ವರ್ಷದಲ್ಲಿ ಅವರು ಬಿಸ್ನೆಸ್ ಡೈರೆಕ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಈ ಒಂದು ಕಾನ್ಫರೆನ್ಸ್ ಅನ್ನು ಪ್ರಾರಂಭ ಮಾಡಿದ್ದು ಅಂತ ಗೊತ್ತಾಯಿತು. ಒಂದು ಅದ್ಭುತವಾದಂಥ ಕಾನ್ಸೆಪ್ಟ್ ಅನ್ನು ನೀವು ಆ ದಿನ ಪ್ರಾರಂಭ ಮಾಡಿದ್ರಿ. ನಮ್ಮ ಎಲ್ಲ ಹಿಂದಿನ ಪೂರ್ವಾಧ್ಯಕ್ಷರು ಕೂಡ ಅದನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಜೆಸಿಗೆ ಸೇರುವ ತನಕ ಬೇರೆ ಬೇರೆ ರೀತಿಯ ಉದ್ಯಮಗಳನ್ನು ನಾನು ಮಾಡಿದ್ದೇನೆ. ಬಹುಶಃ ಬೇರೆ ಬೇರೆ ರೀತಿಯ ಉದ್ಯಮಗಳನ್ನು ನೀವು ಮಾಡಿದ್ದೀರಿ ಅಂತ ಹೇಳಿದ್ರೆ ಬಹುಶಃ ನೀವೊಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಸಕ್ಸಸ್ಫುಲ್ ಬಿಸ್ನೆಸ್ ಅವನು ಏನು ಪ್ರಾರಂಭ ಮಾಡಿರ್ತಾನೆ ಅದನ್ನು ಕಂಟಿನ್ಯೂ ಮಾಡಿಕೊಂಡು ಅದನ್ನು ಡೆವಲಪ್ ಮಾಡಿಕೊಂಡು ಹೋಗ್ತಾನೆ ಅಂತ ಹೇಳುವ ಇಚ್ಛೆ. ಬಟ್ ನಾನು ಹಾಗೆ ಮಾಡಲಿಲ್ಲ. ಕ್ರೇಜ್ ನನಗೆ ಬೇರೆ ಬೇರೆ ಬಿಸ್ನೆಸ್ಗಳನ್ನು ನೋಡುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ಬಿಸ್ನೆಸ್ಗಳನ್ನು ಆಲೋಚನೆ ಮಾಡಿದೆ. ಮತ್ತೆ ಅದರೆಲ್ಲವೂ ಕೂಡ ನಾನು ಸಕ್ಸಸ್ ಅನ್ನು ಕಂಡುಕೊಂಡಿದ್ದೇನೆ, ಇಲ್ಲ ಅಂತಿಲ್ಲ. ಮುಂದಿನ ಸಂದರ್ಭದಲ್ಲಿ ನನಗೆ ನನ್ನ ಮನಸ್ಸಿಗೆ ಹೊಳೆದದ್ದೇನು ಅಂತ ಹೇಳಿದ್ರೆ ಜೆಸಿಗೆ ಸೇರ್ಪಡೆ. ಜೆಸಿಗೆ ಸೇರ್ಪಡೆಗೊಂಡಂಥ ಸಂದರ್ಭದಲ್ಲಿ ಈ ಬಿಸ್ನೆಸ್ ಅನ್ನು ಮ್ಯಾನೇಜ್ ಮಾಡುವಂಥದ್ದು ತುಂಬಾ ಕಷ್ಟ. ನಾವು ಜೆಸಿಗೆ ಒಂದು ಯಾವುದಕ್ಕಾದ್ರೂ ಒಂದು ಕಡೆ ತೊಡಗಿಸಿಕೊಂಡ್ರೆ ನಾವು ಪಕ್ಕಾ ಬಿಸ್ನೆಸ್ ಅದರಲ್ಲಿ ಮತ್ತೆ ನಾವು ಅದನ್ನು ಹಿಂದೆ ಮುಂದೆ ನೋಡೋದಿಲ್ಲ. ನಾನೇನು ಮಾಡಿದೆ ಅಂತ ಹೇಳಿದ್ರೆ ಈ ಒಂದು ನನ್ನ ಪ್ಯಾಷನ್ ಮತ್ತು ನನ್ನ ಬಿಸ್ನೆಸ್, ನನಗೆ ಏನು ಪ್ಯಾಷನ್ ಇದೆ ಅದನ್ನೇ ನಾನು ಬಿಸ್ನೆಸ್ ಆಗಿ ತೊಡಗಿಸಿಕೊಂಡೆ. ನನ್ನದು ತಿರುಗಾಡುವಂಥದ್ದು ಒಂದು ಹುಚ್ಚು ನನಗೆ, ಬೇರೆ ಬೇರೆ ಪ್ರದೇಶಗಳನ್ನು ಸುತ್ತಾಡುವಂಥದ್ದು, ಬೇರೆ ಬೇರೆ ಕಡೆಗಳಿಗೆ ಹೋಗುವಂಥದ್ದು, ಇದಕ್ಕೆ ಸಂಬಂಧಪಟ್ಟ ಯಾವುದಾದ್ರೂ ಒಂದು ಬಿಸ್ನೆಸ್ ಅನ್ನು ಮಾಡಿಕೊಳ್ಬೇಕು ಅಂತೇಳಿ ಆಲೋಚನೆ ಮಾಡಿ ಪ್ರೆಸೆಂಟ್ ನಾನೊಬ್ಬ ವಲಯಾಧ್ಯಕ್ಷನಾಗಿದ್ದರೂ ಕೂಡ ನನ್ನ ಊರಿರುವಂಥದ್ದು ಸುಳ್ಯದಲ್ಲಿ, ನಾನಿರುವಂಥದ್ದು ಕಾರ್ಕಳದಲ್ಲಿ. ಸುಮಾರು ಒಂದು 2 ವರ್ಷಗಳಿಂದ ನಾನು ಕಾರ್ಕಳದಲ್ಲಿ ಇದ್ದೇನೆ. ಆದರೂ ಕೂಡ ನನ್ನ ಬಿಸ್ನೆಸ್ ಅನ್ನು ನಾನು ಮಾಡಿಕೊಂಡೇ ಇದ್ದೇನೆ. ನಾನು ಯಾವ ರೀತಿ ಆಲೋಚನೆ ಮಾಡಿದೆ ಅಂತ ಹೇಳಿದ್ರೆ, ನಾನು ಎಲ್ಲಿದ್ರೂ ಕೂಡ ಒಂದು ಬಿಸ್ನೆಸ್ ಆ ಒಂದು ಕೆಲಸವನ್ನು ನನಗೆ ಏನು ನನ್ನ ಒಂದು ಸಣ್ಣ ಪುಟ್ಟ ಇನ್ಕಮ್ಗಳು ಬರ್ತಾ ಇರಬೇಕು, ಆ ಟೈಪಿನ ಒಂದು ಬಿಸ್ನೆಸ್ ಅನ್ನು ಆಲೋಚನೆ ಮಾಡಿದ್ದೆ. ಅದರ ಜೊತೆ ಜೊತೆಗೆ ನನಗೆ ತಿರುಗಾಡಲಿಕ್ಕೂ ಅವಕಾಶ ಆಗಬೇಕು, JCಯಲ್ಲಿ ತೊಡಗಿಸ್ಕೊಳ್ಬೇಕು, ಇವೆಲ್ಲವನ್ನು ಮರ್ಜಿ ಮಾಡಿಕೊಂಡು ನಾನೊಂದು ಬಿಸ್ನೆಸ್ಗಳಲ್ಲಿ ಅದು ಏನು ಅಂತ ಹೇಳಿದ್ರೆ, ಬಹುಶಃ ನಾನು ಶೇರ್ ಮಾಡ್ಕೊಳ್ಬೋದು. ಗೌರ್ಮೆಂಟ್ ಆಫೀಸ್ಗಳು ಎಲ್ಲ ಕಡೆ ಇರ್ತವೆ, ಅವುಗಳ ಟೆಂಡರ್ಗಳನ್ನು ತಗೊಂಡು ಅವರಿಗೆ ಇಲೆಕ್ಟ್ರಾನಿಕ್ಸ್ ಗೂಡ್ಸ್ಗಳನ್ನು ಸಪ್ಲೈ ಮಾಡುವಂಥ ಒಂದು ಬಿಸ್ನೆಸ್ ಅನ್ನು ತೊಡಗಿಸ್ಕೊಂಡೆ. ನನಗೆ ಯಾರು ಪ್ರೆಷರ್ ಹಾಕೋದಿಲ್ಲ. ಐಟಮ್ ಹಾಕಿದ್ರೆ ದುಡ್ಡು ಕೊಡ್ತಾರೆ, ಹಾಕದಿದ್ರೆ ಕೇಳೋದಿಲ್ಲ, ಇನ್ನೊಬ್ಬ ನಾನು ಕರೀತಾರೆ. ಇಂಥ ಒಂದು ಯಾವುದೇ ರೀತಿಯ ಪ್ರೆಷರ್ ಇಲ್ಲದ ಬಿಸ್ನೆಸ್ ಈ ವರ್ಷ ಬಹಳ ಕೆಳಮಟ್ಟಕ್ಕೆ ಇಳಿದಿದೆ ನನ್ನ ಬಿಸ್ನೆಸ್. ಏನು ತೊಂದರೆ ಇಲ್ಲ, ಮುಂದಿನ ದಿನಗಳಲ್ಲಿ ರಿಕವರಿ ಮಾಡ್ತೇನೆ ಅಂತ ಹೇಳ್ತಾ, ನಾವು ಮಾಡುವಂಥ ಬಿಸ್ನೆಸ್ ನಮ್ಮ ಪ್ಯಾಷನ್ ಆಗಿದ್ದರೆ ಮಾತ್ರ ಖಂಡಿತವಾಗಿ ಕೂಡ ನಾವು ಅದರಲ್ಲಿ ಸಕ್ಸಸ್ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ತಾ, ತುಂಬ ಜನರಿಗೆ ಇವತ್ತು ನಾವು ಏನು ಸಾಧಕರಿಗೆ ನಾವು ಸನ್ಮಾನವನ್ನು ಮಾಡಲಿಕ್ಕಿದ್ದೇವೆ. ಬೇರೆ ಬೇರೆ ಕ್ಷೇತ್ರದಲ್ಲಿ ಮೊದಲಿನ ದಿನಗಳಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ, ಕೇವಲ ಬಿಸ್ನೆಸ್ ಮ್ಯಾನ್ಗಳಿಗೆ ಮಾತ್ರ ಈ ಒಂದು ಸನ್ಮಾನಗಳನ್ನು ನಾವು ಮಾಡ್ತೇವೆ ಅಥವಾ ಹಾನರಿಂಗ್ ಅನ್ನು ಮಾಡ್ತಿದ್ದೇವೆ. ಅಲ್ಲಿ ಯಾರಾದ್ರೂ ಒಬ್ಬ ಉದ್ಯೋಗ ಮಾಡ್ತಾ ಇದ್ರೆ ಅವನಿಗೆ ಅದು ಮಿಸ್ ಆಗ್ತಿತ್ತು. ಆ ಕಾರಣಕ್ಕೋಸ್ಕರ ಈ ವರ್ಷ ಪಂಚರತ್ನ ಅಂತ ಹೇಳುವಂಥ ಒಂದು ಹೊಸ ಕಾನ್ಸೆಪ್ಟ್ ಅನ್ನು ಮಾಡಿ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಒಂದು ಯಾರೆಲ್ಲ ಬಿಸ್ನೆಸ್ ಅನ್ನು ಮಾಡಿದೆ ಅವರೆಲ್ಲರನ್ನೂ ಕೂಡ ಗುರುತಿಸುವಂಥ ಕೆಲಸವನ್ನ ಒಂದು ನಮ್ಮ ZGB ಒಪ್ಪಿಕೊಂಡಿದೆ ಮತ್ತು ಅದನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಎಲ್ರಿಗೂ ಕೂಡ ನಾನು ಶುಭ ಹಾರೈಸ್ತಾ ಇದ್ದೇನೆ.
ವಲಯ 15ರ 15ನೇ ವರ್ಷದ ವ್ಯವಹಾರ ವಿಭಾಗದ ಸಮ್ಮೇಳನವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದ್ದಾರೆ. ಈ ಶುಭ ದಿನದಂದು ಶುಭ ಆದಿತ್ಯವಾರ ಎಲ್ಲ ಹಿರಿಯರ ಆಶೀರ್ವಾದದಿಂದ ಬೆಳಗುತ್ತಿರುವ ಈ ದೀಪ ವಲಯ 15ರ ಕೀರ್ತಿ ಪತಾಕೆಯನ್ನ ಇನ್ನಷ್ಟು ಎತ್ತರಕ್ಕೆ ಪ್ರಕಾಶಿಸುವಂಥ ದೀಪವಾಗಲಿ. ವ್ಯವಹಾರ ಸಮ್ಮೇಳನದಲ್ಲಿ ಇವತ್ತು ಯಾರೆಲ್ಲ ಹೊಸ ಯುವಕರು ಭಾಗವಹಿಸಿದ್ದಾರೆ, ಮನೆಗೆ ಹೋಗಿ ನಾನೇನಾದರೂ ಒಂದು ಉದ್ಯಮವನ್ನು ಪ್ರಾರಂಭಿಸಬೇಕೆನ್ನುವಂಥ ಕನಸನ್ನು ಕಂಡಿದ್ರೆ ಅವರ ವ್ಯವಹಾರ ಕ್ಷೇತ್ರವನ್ನು ಬೆಳಗಿಸುವಂತ, ಅವರ ಮುಂದಿನ ಜೀವನವನ್ನು, ಅವರ ಮುಂದಿನ ಭವಿಷ್ಯವನ್ನು ಬೆಳಗಿಸುವಂತ, ಅದರೊಟ್ಟಿಗೆ 40 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಬೆಳ್ಮನ್ ಘಟಕದ ಪ್ರತಿಭೆಯನ್ನ, ಗೌರವವನ್ನು ಇನ್ನಷ್ಟು ವಿಸ್ತರಿಸುವಂತ ದೀಪವಾಗಲಿ ಅಂತ ಈ ಕಾರ್ಯಕ್ರಮಕ್ಕೆ ಪ್ರಥಮವಾಗಿ ಶುಭವನ್ನು ಹಾರೈಸ್ತಾ ಇದ್ದಾರೆ. ಇದು ನಮ್ಮ JCR ಸಂಸ್ಥೆಯಲ್ಲಿ ತರಬೇತಿಗಿಂತಲೂ ಬಹಳ ಮುಖ್ಯವಾದುದು ಉದ್ಯಮಶೀಲತಾ, ಕೌಶಲ್ಯ ಅಭಿವೃದ್ಧಿಯ ಬಗ್ಗೆ ಈ ಯುವಕರಿಗೆ ಲಯನ್ಸಿನಾಗೆ 50 ವರ್ಷದ ನಂತರ ಅಲ್ಲ, 24-25 ವರ್ಷದಲ್ಲಿ ಉದ್ಯಮಶೀಲತೆ, ವ್ಯವಹಾರ ವಿಭಾಗದ ಬಗ್ಗೆ ಮಾರ್ಗದರ್ಶನವನ್ನು ನೀಡಿ ಈ ನಾವು ಹಸಿಮೆಣಸಿನಕಾಯಿಯ ಬಳ್ಳಿಯೊಂದು ಎಲ್ಲಿಯೇ ಹೋಗುವುದನ್ನ ತೆಂಗಿನ ಮರಕ್ಕೆ ಹಿಡಿದು ಬೆಳೆಸಿದ ಹಾಗೆ ಯುವಕರಿಗೆ ಉದ್ಯಮಶೀಲತೆಯ ಬಗ್ಗೆ ಅನುಭವವನ್ನು ಕೊಟ್ಟಾಗ ನಿಜವಾದ ಅರ್ಥದ ವ್ಯವಹಾರ ಸಮ್ಮೇಳನ ಆಗುತ್ತೆ ಎನ್ನುವಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಂದು ಕಡೆ ಹೇಳ್ತಾರೆ, ಈ ದೇಶಕ್ಕೆ ನಿನ್ನದೇನಾದರೂ ಕೊಡುಗೆಯನ್ನು ನೀಡಬೇಕಾದ್ರೆ, ದೇಶ ಸೇವೆಯನ್ನೇನಾದರೂ ಮಾಡಬೇಕೆನ್ನುವಂತ ಕನಸು ನಿನ್ನಲ್ಲಿ.
ಇದ್ರೆ ಬಂದೂಕನ್ನು ಹಿಡಿದುಕೊಂಡು ಗಡಿ ಕಾಯುವಂತ ಕೆಲಸ ಮಾಡುವ ಅಗತ್ಯ ಇಲ್ಲ. ನಿನ್ನ ಪರಿಸರದಲ್ಲಿ ಆರೋಗ್ಯಪೂರ್ಣವಾದಂತಹ ಯಾವುದೇ ಒಂದು ಕೆಲಸ ಕಾರ್ಯವನ್ನ ಮಾಡಿ ದೇಶದ ಅಭಿವೃದ್ಧಿಗೆ ಪೂರಕವಾಗುವಂತ ಕೆಲಸವನ್ನ ಮಾಡಿದ್ರೆ ಅದೇ ದೊಡ್ಡ ದೇಶ ಸೇವೆ. ನಮ್ಮ ದೇಸಿ ಕ್ರೀಡೆಯಲ್ಲಿ ಅದನ್ನೇ ಹೇಳ್ತಾರೆ, ಸ್ವತಂತ್ರ ಜನರು ಸ್ವತಂತ್ರ ಉದ್ಯಮದಿಂದ ಆರ್ಥಿಕ ನ್ಯಾಯವನ್ನ ಉತ್ತಮವಾಗಿ ಸಾಧಿಸಬಲ್ಲರು. ಇದು ಮೂರನೇ ಲೈನಲ್ಲಿ ಬರುತ್ತೆ. ಇದು ಮೂರನೇ ಲೈನಲ್ಲಿ ಬಂದ ಮಹತ್ವ ಏನಪ್ಪಾ ಅಂತ ಹೇಳಿದ್ರೆ, ಯುವಕರನ್ನು ಉದ್ಯಮಿಪತಿಗಳಾಗಿ ಮಾಡುವುದೇ ಜೆಸಿ ಸಂಸ್ಥೆಯ ಮೂಲ ಧ್ಯೇಯ ಅಂತ ಹೇಳಿ ನಾನು ಸಂತೋಷ ಪಡ್ತೇನೆ. ವೀರೇಂದ್ರ ಹೆಗ್ಗಡೆ ಅವರು ಕಾವಂದ್ರ ಒಂದು ಕಡೆ ಹೇಳ್ತಾರೆ, 15 ವರ್ಷಗಳ ಕಾಲ ಲೆಕ್ಕ ಬರೆಯುವುದನ್ನ ಕಲಿತು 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 15 ವರ್ಷಗಳ ನಂತರ ಯಾರದ್ದೋ ಲೆಕ್ಕವನ್ನ ಬರೆಯಲಿಕ್ಕೆ ಹೋಗುವ ಬದಲು ಸ್ವಂತ ಉದ್ಯಮವನ್ನ ಪ್ರಾರಂಭಿಸಿ ನಿನ್ನ ಲೆಕ್ಕವನ್ನು ನೀನೇ ಬರೆದಾಗ ನೀನು ಕಲಿತ ವಿದ್ಯೆ ಸಾರ್ಥಕ ಆಗುತ್ತೆ ಅಂತ. ಉದ್ಯಮ ಪ್ರಾರಂಭಿಸಬೇಕಾದ್ರೆ ನಮ್ಮ ಹತ್ರ ಆತ್ಮವಿಶ್ವಾಸ ಬೇಕು, ಮತ್ತೆ ಟ್ಯಾಲೆಂಟ್, ಕೌಶಲ್ಯ ಅದು ಖಂಡಿತವಾಗಿ ಬೇಕು. ಪ್ರತಿಯೊಬ್ಬರು ಹಾಗೆ ಅಧ್ಯಕ್ಷರಾಗಿ, ವಲಯಾಧ್ಯಕ್ಷರಾಗಿ ನಿಮ್ಮೊಳಗಿರುವಂತಹ ಕೌಶಲ್ಯ ಏನಿದೆ ಅದನ್ನ ಸಮಾಜಕ್ಕೆ ತೋರ್ಪಡಿಸಿ ರಿಸ್ಕ್ ತಗೊಳ್ಳುವಂತಹ ಧೈರ್ಯ ಬರ್ತದೆ, ಬೇರೆ ಏನು ಬರುವುದಿಲ್ಲ. ವಲಯಾಧ್ಯಕ್ಷರಾದ್ರೆ ಅಧ್ಯಕ್ಷರಾದ್ರೆ ಏನಾಗುತ್ತೆ? ಏನೂ ಆಗುದಿಲ್ಲ. ಬಟ್ ರಿಸ್ಕ್ ತಗೊಳ್ಳುವಂತಹ ಧೈರ್ಯ ಬರ್ತದೆ. ಅದೇ ನಮ್ಮ ಮುಂದಿನ ಜೀವನಕ್ಕೆ ದೊಡ್ಡ ಬುನಾದಿ ಆಗ್ತದೆ. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಜೈ.
ವ್ಯವಹಾರ ಸಮ್ಮೇಳನ ಸಂಚಲನ ಸಾಧಕರ ಸಮಾಗಮದಲ್ಲಿ ಉದ್ಯಮ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡುತ್ತಿರುವ JC Raghuram Rao.
If the universe is accident, we are also accident. If the universe is in meaning, we are also meaning. ಜಗತ್ತಿಗೆ ಒಂದು ಅರ್ಥ ಇದೆ ಅಂತ, ಜಗತ್ತು ಒಂದು ಆಕಸ್ಮಿಕ ಅಂತ ಎಣಿಸ್ಕೊಂಡ್ರೆ ನಾವು ಆಕಸ್ಮಿಕ. There is no meaning at all. ಜಗತ್ತಿಗೆ ಅರ್ಥ ಇದೆ, ನಮ್ಮ ಬದುಕಿಗೆ ಅರ್ಥ ಇದೆ. ಪ್ರತಿಯೊಬ್ಬ ಮನುಷ್ಯ ಜೀವಿ ಈ ಪ್ರಪಂಚಕ್ಕೆ ಬಂದಾಗ ನಾನು ಏನನ್ನಾದ್ರೂ ಮಾಡ್ಬೇಕೆಂಬಂತ ಸಾಧನೆಯನ್ನ ಇಟ್ಕೊಂಡು, ಕನಸನ್ನ ಇಟ್ಕೊಂಡು ಬಂದ್ರೆ ಅವಾಗ ಅವು ಯಾರು ಮಾತು ಹೇಳಿ, ಕನಸುಗಾರ, ಆಡಳಿತಗಾರ ಅಥವಾ ಕೆಲಸಗಾರ, ಅದು ಎರಡು ಆದಾಗ ಮಾತ್ರ ಬದುಕು ಪರಿಪೂರ್ಣತೆಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ. ಆ ಬೆಳೀತಾ ಇದ್ದಾಗಂತ ಕುಡಿಗೆ ಎಲ್ಲ ರೀತಿಯ ಗೊಬ್ಬರಗಳನ್ನಿಟ್ಟು ಪೋಷಿಸಿ ಸಮಾಜ ಸೇವೆಯನ್ನ ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು, ಆ ಮೂಲಕ ಬದುಕಿನಲ್ಲಿ ನೀನು ಧನ್ಯತೆಯನ್ನು ಗಳಿಸ್ಕೊಳ್ಬೇಕೆಂಬಂತ ಆ ಚಿಗುರನ್ನು ಕೊಡ್ತದಲ್ವಾ, ಅದು ಇವತ್ತು ಕೊಡ್ತಾ ಇರೋದು ಭಾರತೀಯ ಜೇಸಿಸ್ ಮಾತ್ರ. ಲಯನ್ಸ್ ಅಥವಾ ರೋಟರಿಗಳಲ್ಲ. ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ.
ಬಿಸ್ನೆಸ್ ಕಾನ್ಫರೆನ್ಸ್ಗೆ ನನಗೆ ಶುಭ ನುಡಿಗಳನ್ನು, ಅವಕಾಶಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನ ನಮಸ್ಕಾರ ತಿಳಿಸ್ತಾ, ಆತ್ಮೀಯರೇ, ಮನುಷ್ಯ ಯಶಸ್ವಿ ಆಗಬೇಕಂದರೆ ತನ್ನಲ್ಲಿ ಮೊದಲು ಮನುಷ್ಯ ಯಶಸ್ವಿ ಆಗಬೇಕೆಂದರೆ ತನ್ನಲ್ಲಿ ಮೊದಲು ಗಟ್ಟಿಯಾದ ಬೇರುಗಳನ್ನು ತಾನು ಮನೆ ಮಾಡಿಕೊಳ್ಳಬೇಕಾಗಿದೆ. ಎಂಥ ಗಟ್ಟಿಯಾದ ಬೇರುಗಳನ್ನು ಮನೆ ಮಾಡಿಕೊಳ್ಳಬೇಕೆಂದರೆ ಮೊದಲು ಎಂಥ ಸಂದರ್ಭದಲ್ಲಿ ಕೂಡ ನಾನು ಪ್ರಾಮಾಣಿಕತೆ ಅನ್ನೋದು ನನ್ನಲ್ಲಿ ಜೀವಂತವಾಗಿ ಇಡುತ್ತೇನೆಂದು. ಎರಡನೆಯ ವ್ಯವಹಾರದ ಎರಡನೆಯ ಬುನಾದಿ ಎಂದರೆ, ಯಾವಾಗಲೂ ನಾನು ಮೋಸ ಹೋದರೆ ಪರವಾಗಿಲ್ಲ, ಮತ್ತೊಬ್ಬರನ್ನು ಮೋಸ ಮಾಡಲಾರೆ ಎಂಬುದನ್ನು ಕಲಿತುಕೊಂಡರೆ ಮಾತ್ರ.
ಮೂರನೇದು, ನಾನು ಬರುವಂತ ನನ್ನಲ್ಲಿ ಬರುವಂತ ವ್ಯಕ್ತಿಗೆ ನಾನು ಸಂಪೂರ್ಣವಾಗಿ ಅವನ ಭಾವನೆಗಳಿಗೆ ಸ್ಪಂದಿಸುತ್ತಾ ನಡೆಯುತ್ತೇನೆ ಎಂದು ನೀನು ಕಲ್ತಿದ್ದೆ ಆದರೆ ನಿನ್ನ ಉದ್ಯೋಗ ಅನ್ನೋದು ಯಶಸ್ವಿ ನಡೆಗೆ ಸಾಗುತ್ತಿದೆ ಅಂತ ಹೇಳ್ತಾ ತುಂಬಾ ಯಶಸ್ವಿ ಸಮ್ಮೇಳನಗಳನ್ನು ನಡೆಸ್ತಾ ಇದ್ದೀರಿ. ಈ ಒಂದು ಬಿಸ್ನೆಸ್ ಕಾನ್ಫರೆನ್ಸ್ ಪ್ರತಿಯೊಂದು ಎಲ್ಲಾ ವಲಯಕ್ಕೆ, ಜೆಸಿ ಇಂಡಿಯಾದ ಎಲ್ಲಾ ವಲಯಗಳಿಗೆ ಮಾದರಿ ಆಗುವಂಥದ್ದು. ಯಾಕಂದ್ರೆ ಜೆಸಿಯಲ್ಲಿ ನಾನು ಕಲ್ಲಾಗಿ ಬಂದೇನು, ಜೆಸಿಯಲ್ಲಿ ನಾನು ಕಲ್ಲಾಗಿ ಬಂದೇನು, ಜೆಸಿಗೆ ಸೇರಿದ ನಂತರ ನಾನು ಶಿಲೆಯಾಗಿ ಎಂಬ ಭಾವನೆಯಿಂದ ಎಲ್ಲರೂ ಜೆಸಿಗೆ ಸೇರುತ್ತಾರೆ. ಹಾಗೆ ನಮ್ಮ ಜೆಸಿಗಳು ಈ ಭವ್ಯವಾದ ಭಾರತದ, ಸದೃಢವಾದ ಭಾರತದ ನಿರ್ಮಾಣಕ್ಕಾಗಿ ಶಿಲ್ಪಿಗಳಾಗಿ ನಾವು ಕಾಯಕ ಮಾಡ್ತಾ ಇದ್ದೀವಿ ಅನ್ನೋದನ್ನು ಹೆಮ್ಮೆ ಅಂತ ಹೇಳಕ್ಕೆ ನನಗೆ ಇಚ್ಛೆ ಆಗುತ್ತದೆ.
ಸಂಚಲನ ಇದರ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ನಡೆಸಿಕೊಟ್ಟ ವಲಯದ ವ್ಯವಹಾರ ವಿಭಾಗದ ನಿರ್ದೇಶಕ ಜೆಸಿ ಸರ್ವಜ್ಞ ತಂತ್ರಿ ಅವರಿಗೆ ಆತ್ಮೀಯವಾಗಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪ್ರೋತ್ಸಾಹದಾಯಕ ಮಾತುಗಳಿಂದ ಎಲ್ಲರ ಮನಗೆದ್ದ ನಮ್ಮೆಲ್ಲರ ನಾಯಕ ಜೆಸಿಐ ಸೆನೆಟರ್ ರಾಯನ್ ಉದಯ್ ಕ್ರಾಸ್ತಾ ಸರ್ ತಮಗೆ ಅಭಿಮಾನಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣವಂತಿಕಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಭಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಭಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಜೆಸಿಐ ಕುಂದಾಪುರದ ನಾಮಿನಿ ಜೆಸಿ ಸುಧಾಕರ್ ಕಾಂಚನ್ ತಮ್ಮನ್ನ ಪ್ರೀತಿಪೂರ್ವಕವಾಗಿ ಈ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ ಸರ್.
ಉದ್ಯಮ ರತ್ನ ಪ್ರಶಸ್ತಿಗೆ ಜೆಸಿಐ ಪಂಚ ಪಂಚಶ್ರೀ ಜೆಸಿ ಸವಿತಾರ ಮೂಡೂರು. ಈ ಒಂದು ಸನ್ಮಾನ ವೇದಿಕೆಗೆ SMA chairman ಆಗಿರುವಂತಹ ಜಗನ್ನಾಥ್ ಸರ್, ದಯವಿಟ್ಟು ವೇದಿಕೆಯ ಮೇಲ್ಭಾಗಕ್ಕೆ ತಾವು ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ವಾಗ್ಮಿಯಾಗಿ ಸ್ಕೌಟ್ನಲ್ಲಿ ರಾಷ್ಟ್ರಪತಿಯಿಂದ ಗೌರವ ಸ್ವೀಕರಿಸಿರುವ ತಾವು ಉದ್ಯೋಗ
ನಮಸ್ಕಾರ ವೀಕ್ಷಕರೇ, ನೇಸರ ಸುದ್ದಿ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವೀಗ ಬೆಳ್ಮಣ್ಣುವಿನಲ್ಲಿದ್ದೇವೆ. ಇಲ್ಲಿ ನಮ್ಮ JCI Bharat ವಲಯ 15ರ ವ್ಯವಹಾರ ಸಮ್ಮೇಳನ ಇದರ ಬಿಸ್ನೆಸ್ ಕಾನ್ಫರೆನ್ಸ್ 2022 ಸಂಚಲನ ಈ ಸಾಧಕರ ಸಮಾಗಮ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅನೇಕ ಸಾಧಕರಿಗೆ, 5 ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂತಹ ಸಾಧಕರಿಗೆ ಪಂಚರತ್ನ ಈ ಗೌರವವನ್ನು ಇಲ್ಲಿ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಬಹಳ ಅತ್ಯುತ್ತಮವಂತಹ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ನಮ್ಮ ಈ ಒಂದು ವಲಯದ ಅಧ್ಯಕ್ಷರಂತಹ ರಾಯನ್ ಉದಯ್ ಕ್ರಾಸ್ತಾ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಕಾರ್ಯಕ್ರಮದಲ್ಲಿ ತಮ್ಮ ಒಂದು ಅನಿಸಿಕೆ ಏನು, ಈ ಕಾರ್ಯಕ್ರಮ ಹೇಗೆ ನಡೆಯಿತು ಅಂತ ಹೇಳುವಂತಹ ಒಂದು ವಿಚಾರವನ್ನು ನಮ್ಮ ವೀಕ್ಷಕರಿಗೆ ತಾವು ಸಂಕ್ಷಿಪ್ತವಾಗಿ ತಿಳಿಸಿಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಬಹಳ ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮವನ್ನು JCI Belman ಇದರ ಆತಿಥ್ಯದಲ್ಲಿ ಸರ್ವಜ್ಞ ತಂತಿ ಅವರ ಒಂದು ಸಭಾಧ್ಯಕ್ಷತೆಯಲ್ಲಿ ಬಹಳ ಉತ್ತಮವಾಗಿ ನಡೆದು ಬಂದಿದೆ. ನಾವು ಈ JCಯಲ್ಲಿ ಯಾಕೆ ರೆಕಗ್ನಿಷನ್ಸನ್ನು ಮಾಡ್ತೇವೆ ಅಂತ ಹೇಳಿದರೆ, ಪ್ರತಿಯೊಬ್ಬನಿಗೂ ಕೂಡ ಜೀವನದಲ್ಲಿ ಮುಂದೆ ಹೋಗಬೇಕು ಅಂತ ಆದರೆ ಒಂದು ರೆಕಗ್ನಿಷನ್ ಅಂತ ಹೇಳುವಂಥದ್ದು ಬೇಕೇ ಬೇಕು. ಯಾವಾಗ ಬೇರೆ ಬೇರೆ ಕ್ಷೇತ್ರದಲ್ಲಿ ಅವರಿಗೆ ಇಷ್ಟ ಇರುವಂಥ ಕ್ಷೇತ್ರದಲ್ಲಿ ಅವರು ಬೇರೆ ಬೇರೆ ರೀತಿಯ ಸಾಧನೆಗಳನ್ನು ಮಾಡ್ತಾ ಇರ್ತೇವೆ. ಆದರೆ ತೆರೆಮರೆಯಲ್ಲಿ ಅವರು ನಮಗೆ ಗೊತ್ತಾಗೋದಿಲ್ಲ. ಅಂಥ ಎಲ್ಲ ಸಾಧಕರನ್ನು, ನಮ್ಮ JCಯಲ್ಲಿ ಇರುವಂಥ ಎಲ್ಲ ಸಾಧಕರನ್ನು ಗುರುತಿಸುವಂಥದ್ದು ಮತ್ತು ಅವರನ್ನು ಬೆಳೆಸುವಂಥದ್ದು ಮತ್ತು ಇತರರಿಗೆ ಮಾರ್ಗದರ್ಶನ ಅಥವಾ ಇತರರಿಗೆ ಪ್ರೇರಣೆ ಆಗುವಂಥ ಒಂದು ಕಾರ್ಯಕ್ರಮವೇ ಈ ಸಂಚಲನ ಸಾಧಕರ ಸಮಾಗಮ.
ಸರ್, ಈಗ ಯುವ ಜನತೆ ಸಹ ಸಂಘ ಸಂಸ್ಥೆಗಳಲ್ಲಿ ಸೇರುವಂಥದ್ದು ಕಡಿಮೆ ಆಗಿದೆ ಮತ್ತು ಯುವಕರು ಹೆಚ್ಚಾಗಿ ಮೊಬೈಲ್ ಇತ್ಯಾದಿ ಮಾಧ್ಯಮಗಳಲ್ಲೇ ಹೆಚ್ಚಾಗಿ ಕಾಲವನ್ನು ಕಳೀತಾ ಇದ್ದಾರೆ ಅಂತ ಹೇಳುವಂತಹ ಒಂದು ಅನಿಸಿಕೆ ಇದೆ. ಸೊ ಇದರ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ನೀವು ಹೇಳಿರುವಂಥ ವಿಚಾರ ಖಂಡಿತವಾಗಿ ಒಪ್ಪಲೇಬೇಕಿರುವಂಥದ್ದು. ಈಗಿನ ಈ ಒಂದು ಯುಗದಲ್ಲಿ ಮಕ್ಕಳಿಗೆ ಈ ಒಂದು ಇಂತಹ ಕಲೆಗಳ ಬಗ್ಗೆ ಇರ್ಬೋದು ಅಥವಾ JCಯ ವ್ಯಕ್ತಿತ್ವ ವಿಕಸನ ಇರ್ಬೋದು, ಇಂದು ಯಾವುದರ ಬಗ್ಗೆ ಕೂಡ ಮಾಹಿತಿಗಳು ತುಂಬ ಕಡಿಮೆ ಇದೆ. ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ, ಏನಾದರೂ ಎಂಟರ್ಟೈನ್ಮೆಂಟ್ ಬೇಕಾದರೆ ನಾವು ಈಗ ಎಲ್ಲವೂ ಕೂಡ ಮೊಬೈಲಲ್ಲಿ, ಯೂಟ್ಯೂಬಲ್ಲಿ ಸಿಗ್ತದೆ. ಅದಕ್ಕೋಸ್ಕರ ಯಾರೂ ಕೂಡ ಇಂಥ ಕಾರ್ಯಕ್ರಮಗಳಲ್ಲಿ ಬರೋದಿಲ್ಲ. ಎಲ್ಲ ಅವರ ಪೇರೆಂಟ್ಸ್ಗಳಿಗೆ ಒಂದು ನಾನು ಕಿವಿ ಮಾತನ್ನು ಹೇಳುವಂಥದ್ದು, ಇಂಥ ಸಂಘ ಸಂಸ್ಥೆಗಳಿಗೆ ಬಂದರೆ ಖಂಡಿತವಾಗಿ ಕೂಡ ಒಂದು ಧೈರ್ಯವನ್ನು ಕೊಡುವಂಥ ಈ ಸಂಸ್ಥೆ. ಒಂದು ವ್ಯಕ್ತಿಗೆ ಪ್ರತಿಯೊಂದು ಯಾವುದೇ ಕ್ಷೇತ್ರದಲ್ಲಿದ್ದರೂ ಕೂಡ ಒಂದು ಅವನಿಗೆ ಒಂದು ಧೈರ್ಯ ಬೇಕು ಅಂತ ಆದರೆ ಅವನು ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಅವನ ಸಾಧನೆಯನ್ನು ಮಾಡಿರಬೇಕು. ಇಲ್ಲವಾದರೆ ದುಡ್ಡು ಮಾತ್ರ ಮಾಡಲಿಕ್ಕೆ ಆಗ್ತದೆ, ಆದರೆ ಯಾವುದೇ ಯಾವ ಗುರುತುಕರವಾದಂಥ ಯಾವುದೇ ಕೆಲಸಗಳನ್ನು ಅವನಿಗೆ ಮಾಡಲಿಕ್ಕೆ ಅಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಒಂದು ಈ ಸಣ್ಣ ಏಜಲ್ಲಿ 18ರಿಂದ 40 ವರ್ಷದ ಈ ಒಂದು ಪ್ರಾಯದಲ್ಲಿ ಅವರನ್ನು JC ಆಂದೋಲನಕ್ಕೆ ನೀವು ಸೇರಿಸಿದರೆ ಖಂಡಿತವಾಗಿ ಕೂಡ ಅವ ಮುಂದೊಂದು ದಿನ ಒಬ್ಬ ಅದ್ಭುತವಾದಂಥ ವ್ಯಕ್ತಿಯಾಗಿ ಮೂಡಿ ಬರ್ತಾನೆ ಅಂತ ಹೇಳಿ ಇಷ್ಟಪಡ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ನಮ್ಮ ಜೊತೆ ಇವತ್ತಿನ ಈ ಕಾರ್ಯಕ್ರಮವನ್ನು ಬಹಳಷ್ಟು ಯಶಸ್ವಿಗೊಳಿಸಿದಂತಹ ನಮ್ಮ JFD ಸರ್ವಜ್ಞ ತಂತ್ರಿಯವರು ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಬೇಕಿದ್ರೆ ತಾವು ಎಷ್ಟು ಶ್ರಮ ವಹಿಸಿದ್ದೀರಿ, ಇದರ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಸರ್.
ಈ ಕಾರ್ಯಕ್ರಮವನ್ನು ನಮ್ಮ ಘಟಕದಲ್ಲಿ ಆಯೋಜನೆ ಮಾಡಬೇಕಾದ್ರೆ ಮೊಟ್ಟ ಮೊದಲಿಗೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ವಲಯಾಧ್ಯಕ್ಷರಿಗೆ ನಾನು ಮೊಟ್ಟ ಮೊದಲಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಮತ್ತು ನನ್ನ ಸಂಪೂರ್ಣ ವಲಯಾಧಿಕಾರಿ ಮಂಡಳಿ ಏನಿದೆ ಅವರ ಸಂಪೂರ್ಣ ಸಹಕಾರ ಮತ್ತು ನನ್ನ ಮಾತೃ ಘಟಕ JCI Belman ಘಟಕ ಇದರ ಸಂಪೂರ್ಣ ಎಲ್ಲ ಸದಸ್ಯರ ಒಂದು ಈ ಸಹಕಾರದಿಂದ ಈ ಒಂದು ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದೇವೆ. ಯಶಸ್ವಿಯಾಗಿ ಮೂಡಿ ಬಂದಿದೆ ಅಂಥೇಳಿ ನೋಡಿದಾಗಲೇ ಗೊತ್ತಾಗುತ್ತೆ. ಎಲ್ಲರ ಅತ್ಯುತ್ತಮವಾದಂಥ ಅಭಿಪ್ರಾಯ ನಮಗೆ ಬಹಳ ಖುಷಿಯನ್ನು ಕೊಟ್ಟಿದೆ.